ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಭಾಗ್ಯ ಮತ್ತು ಆದಿಯವರು ಸೇರ್ಕೊಂಡು ರೀಲ್ಸ್ ಮಾಡೋಣ ಅಂತ ಪ್ಲ್ಯಾನಿಂಗ್ ಇರುತ್ತೆ. ಹಾಗಾಗಿ ಅತ್ತೆ ಕೂಡ ಮಾಡ್ತಾ ಇರ್ತಾರೆ. ಅವರು ಸಾಂಬಾರು ಏನಿದು ಇಷ್ಟು ಚೆನ್ನಾಗೇ ಇಲ್ಲ, ಇಷ್ಟೊಂದು ಖಾರ ಇದೆ ಅಂತ ಹೇಳ್ಬಿಟ್ಟು ಅತ್ತೆ ಹೇಳ್ತಾ ಇರೋದ್ರಿಂದ ಇಲ್ಲಿ ಬಂದು ಏನು ರೀಲ್ಸ್ ಎಲ್ಲ ಮಾಡ್ತಾ ಇದ್ದೀರಾ ನೀವು ಅಂಥೇಳಿ ಭಾಗ್ಯ ಕೂಡ ಕೇಳ್ತಾಳೆ. ಹೌದು ಅಮ್ಮ, ಅಮ್ಮ ನೀನು ಮಾಡಮ್ಮ ರೀಲ್ಸು ಅಂತ ಗುಂಡಣ್ಣ ಹೇಳ್ತಾನೆ. ಏ ಇಲ್ಲ ನನಗೆಲ್ಲ ಬರಲ್ಲ ಅಂತ. ಏ ಎಲ್ಲ ಆದಿಯವರು ಹೇಳ್ಕೊಡ್ತಾರೆ ಭಾಗ್ಯ, ಏನೇನು ತಲೆ ಕೆಡಿಸ್ಕೊಳ್ಳೋದೇ ಬೇಡ ಅಂತೇಳ್ಬಿಟ್ಟು ಅವ್ರ ಅತ್ತೆ ಆದಿಯವ್ರ ಹತ್ರ ಹೇಳಿರ್ತಾರೆ, ಭಾಗ್ಯನ ಕೈಲಿ ಮಾಡಿಸಿ ಚೆನ್ನಾಗಿ ಮಾಡ್ತಾಳೆ ಅಂತ. ಆದಿಯವರು ನಾನು ಹೇಳ್ಕೊಡ್ತೀನಿ ನೀವು ಮಾಡಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಭಾಗ್ಯ ಸಾಂಬಾರನ್ನು ಟೇಬಲ್ ಮೇಲೆ ಇಟ್ಬಿಟ್ಟು ಅದೇ ಕಿಚನ್ ಅಂತ ತಿಳ್ಕೊಂಡು ಈ ಕಡೆ ಆದಿಯವರು ಶೂಟ್ ಮಾಡ್ತಾ ಇರ್ತಾರೆ. ಅದಕ್ಕೆ ಭಾಗ್ಯ ಮಾಡ್ತಾ ಇರ್ತಾಳೆ ರೀಲ್ಸು. ಅದನ್ನು ಹಾಳು ಮುಳು ತಿಂದು ಹೊಟ್ಟೆ ಕೆಡಿಸ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ಚೆನ್ನಾಗಿ ಅಡುಗೆ ಮಾಡಿ ಊಟ ಮಾಡಿದ್ರೆ ಹೊಟ್ಟೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಅದನ್ನ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಮೇಲೆ ಎತ್ತಿ ಚಮಚೆನ ಕೈಯಲ್ಲಿರೋದು ಅಂತ, ಏನು ಆದಿಯವರೇ ಎತ್ತಿದ್ದೀನಲ್ಲ ಅವಾಗಲೇ ಒಂದು ಸತಿ ಹೇಳಿದ್ದೇನಲ್ಲ, ಆಯಿತು ರೀ ಮತ್ತೆ ಮಾಡೋದಾ ಅಂತ ಕೇಳ್ತಾ ಇರ್ತಾಳೆ ಭಾಗ್ಯ. ಅಲ್ಲ ರೀ ಇದರಲ್ಲಿ ಕಾಣಿಸ್ತಾನೆ ಇಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಎತ್ತಿ ಅಂದರೆ ಕಾಣಿಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಸರಿ ಅಂಥೇಳಿ ಭಾಗ್ಯ ಹೋಗ್ರಿ ನಾವು ತಿರ್ಗಾ ಮುರ್ಗಾ ಹೇಳಂದರೆ ಹೇಳಲ್ಲ ಅಂತೇಳ್ಬಿಟ್ಟು ಭಾಗ್ಯ ಹೇಳ್ತಾ ಇರ್ತಾಳೆ. ಹಾಗಲ್ಲ ಭಾಗ್ಯ ಅವರೇ ಅಂತೇಳ್ಬಿಟ್ಟು ಆದಿಯವರು ಭಾಗ್ಯನ ಕೈ ಹಿಡಿದು ಹೇಳ್ತಾ ಇರ್ತಾರೆ, ಈ ಥರ ಮಾಡಿ ಆವಾಗಲೇ ಚೆನ್ನಾಗಿ ಬರುತ್ತೆ ಅಂತ. ಇಲ್ಲಿ ಭಾಗ್ಯ ಅವರಿಬ್ಬರು ಹೊಂದಾಣಿಕೆ ನೋಡಿಬಿಟ್ಟು ತುಂಬಾ ಖುಷಿ ಆಗುತ್ತೆ. ಕುಸುಮ ಅವ್ರಿಗಂತೂ ತುಂಬಾ ಖುಷಿಪಟ್ಟು ನಗಾಡ್ತಾ ಇರ್ತಾರೆ. ಅಲ್ಲಿಂದ ಈ ಕಡೆ ಆದಿಯವ್ರು ಒಳಗಡೆ ಹೋಗ್ಬಿಡ್ತಾರೆ. ಒಳಗಡೆ ಹೋದ ತಕ್ಷಣ ಅಲ್ಲಿ ಹಿಟ್ಟಿನ ಡಬ್ಬಿ ಮೇಲೆ ಬಿದ್ದುಬಿಡುತ್ತೆ. ಹಾಗಾಗಿ ಮುಖ ತುಂಬ ಹಿಟ್ಟೆಲ್ಲ ಮೆತ್ಕೊಂಡ್ಬಿಟ್ಟಿರುತ್ತೆ. ಆದಿಯವ್ರನ್ನ ನೋಡಿಬಿಟ್ಟು ಎಲ್ಲರೂ ನಗ್ತಾ ಇರ್ತಾರೆ. ನೋಡೋಣ, ಇದೇ ಥರ ಫುಲ್ ವೀಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.